ಪಾಳ್ಯದಲ್ಲಿ ಈ ಅಧಿಕಾರದ ಗುದ್ದಾಟ, ಸಿಎಂ ಕುರ್ಚಿ ಡಿಸಿಎಂ ಕುರ್ಚಿಗಾಗಿ ಹೊಡೆದಾಟ, ಅಂದ್ರೆ ಮಾತಿನ ಮೂಲಕ ಆ ರೀತಿ ವಾಗ್ವಾದಗಳಾಗ್ತಾ ಇರೋದನ್ನ ಗಮನಿಸ್ತಾ ಇದ್ವಿ. ಅದೇ ರೀತಿ ಈಗ ರಾಜ್ಯದಲ್ಲಿ ಮುಂದುವರಿತಾ ಇದೆ ಅಧಿಕಾರದ ಸಂಘರ್ಷ. ನನ್ನಿಂದಲೇ ಸರ್ಕಾರ ಬಂತು ಅಂದ್ರೆ ದುರಹಂಕಾರ. ಅಧಿಕಾರ ಬರೋದಕ್ಕೆ ಸಿದ್ದರಾಮಯ್ಯ ಕೊಡುಗೆ ಹೆಚ್ಚಾಗಿದೆ. ಪರೋಕ್ಷವಾಗಿ ಡಿಸಿಎಂ dk shivakumar ವಿರುದ್ಧ kn Rajanna ಟಾಂಗ್ ಕೊಟ್ಟಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ರಾಜಣ್ಣ ಅವರ ಎಕ್ಸ್ಕ್ಲೂಸಿವ್ ಮಾತು.
ಜೊತೆ ಇರುವಂಥದ್ದು ಸರ್, ಈಗ ನೀವು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿ ಅಧ್ಯಕ್ಷ ಕೆಪಿಸಿ ಈ ಕೆಪಿಸಿ ಅಧ್ಯ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಕೊಟ್ಟಿರುವಂಥದ್ದು, ಈಗಲೂ ಕೂಡ ತಾವು ಸ್ಟಿಕನ್ ಆಗಿದ್ರ ಆ ಹೇಳಿಕೆಗೆ?
ಯಾವ ಸ್ಟೇಟ್ಮೆಂಟ್ ಅಪ್ಪ? ನಾನು ಹತ್ತಾರು ಕೊಟ್ಬಿಟ್ಟಿದ್ದೀನಿ, ಅದ್ರಲ್ಲಿ ಯಾವ್ದು ಹೇಳು ನೋಡಿ. ನಾನು ಹೇಳ್ತಕ್ಕಂಥದ್ದಲ್ಲ, ಮುಖ್ಯಮಂತ್ರಿಗಳ ಆಯ್ಕೆ ಪ್ರಕ್ರಿಯೆ ಚಾಲ್ತಿಯಲ್ಲಿರುವಾಗ ಕೆ ಸಿ ವೇಣುಗೋಪಾಲ್ ಅವರು ಹೇಳಿದ್ದೇನು ಆಚೆ ಬಂದು, Siddaramaiah will be the chief minister, D K Shivakumar will be the deputy chief minister, lone deputy chief minister ಅಂತ ಹೇಳಿದ್ರು. Third is he only told, ಏನಂತ ಹೇಳಿದ್ದು, he will continue up to the parliament election ಅಂತ ಅವ್ರು ಹೇಳಿದ್ದಷ್ಟು. ಅದನ್ನು ನಾನು ಹೇಳಿದೆ, ಬೇರೆ ನಂದೇನಿಲ್ಲ.
ಓಕೆ ಸರ್,
ಬೇಕಾದ್ರೆ ಇನ್ನೂ ಹತ್ತು ವರ್ಷ ಇಟ್ಕೊಳ್ಳಿ, ನಂದೇನು ಅಡ್ಡಿ ಇಲ್ಲ.
ಓಕೆ ಸರ್, ಈಗ ಅವ್ರು ಹೇಳ್ತಾ ಇರುವಂಥದ್ದು ಅವ್ರ ಬೆಂಬಲಿಗರು ಯಾರು ಉಪಮುಖ್ಯಮಂತ್ರಿ ಅಂತ ಕೇಳ್ತಾ ಇದ್ದಾರಲ್ವಾ, ಅವ್ರು ಮಾಡ್ಕೊಂಡು ಜಿಲ್ಲಾ ಜಿಲ್ಲಾ ಪಂಚಾಯತ್ ಚುನಾವಣೆ ಎದುರಿಸ್ಕೊಂಡ್ಲಿ, ಉಪಮುಖ್ಯಮಂತ್ರಿ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಹಾಂ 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 ಹ್ಞೂ ನೋಡ್ರಿ, ನೆಹರು ಸಾಯೋದಕ್ಕಿಂತ ಮುಂಚಿತವಾಗಿ ಎಲ್ಲ ಜನ ಫಸ್ಟ್ ಚರ್ಚೆಗಳು ಮಾಡೋರು, ಏನಂತ, ನೆಹರು ನಂತರ ಯಾರಪ್ಪ ದೇಶಕ್ಕೆ ಅಂತೇಳಿ.
ಹೌದು,
Nobody is inevitable in anyway, ಗೊತ್ತಾಯ್ತಾ?
okay.
ಅದರಿಂದ ಯಾರು ಇಂದ ಯಾರಿಂದ ದೇಶ ಏನು ಯಾರಿಂದ ಏನು ಉಳಿದಿಲ್ಲ, ಪ್ರಜಾಪ್ರಭುತ್ವ ಜನರಿಂದ ಉಳಿದಿರ್ತಕ್ಕಂಥದ್ದು. ಅದರಿಂದ nobody is inevitable for anything.
ಪಕ್ಷ ಅಧಿಕಾರ ಬರೋಕೆ dk shivakumar ಕೂಡ ಕಾರಣ, ಅವರು ಸಮ ಅವರು ಒಂದು ಎಫರ್ಟ್ ಅಂತ ಅವ್ರು
ಅವ್ರದ್ದು ನಾನು ಇಲ್ಲ ಅಂತ ಹೇಳಿದಿಲ್ಲ. Is also one among others who have tried for the election results.
ಈಗ ಸಿದ್ದರಾಮಯ್ಯ ಇಲ್ದಿದ್ರೆ ಬರಕಾಗ್ತಾರಲ್ಲ ಹಂಗಾದ್ರೆ ಅಂದ್ರೆ ಅಂದ್ರೆ ಹೇಳ್ತಾ ಇರೋದು
ಯಾರು ಸಿದ್ದರಾಮಯ್ಯ ಇದ್ದು ಇಲ್ದಿದ್ರು ಬರೋಕ್ಕಾಗ್ತಿರ್ಲಿಲ್ಲ ಅನ್ನೋದು ಜನ ಹೇಳೋ ಮಾತಿದೆಯಲ್ಲ, ನಾನು ಹೇಳೋದಕ್ಕಲ್ಲ.
ಹೌದು.
ಕೇಳಿ ಹೊರಗಡೆ ಯಾರೋ ಸಾರ್ವಜನಿಕವಾಗಿ ನೋಡಿ, ಸಿದ್ದರಾಮಯ್ಯನವರು ಸಹ ಹೆಚ್ಚಿನ ಸಹಕಾರ, ಶಿವಕುಮಾರ್ದು ಸಹಕಾರ, ಹಾಗೆ ನೂರಾರು ಜನ ಮುಖಂಡರುಗಳು, ಲಕ್ಷಾಂತರ ಜನ ಕಾರ್ಯಕರ್ತರು ಕೂಡ ಅವರ ಶ್ರಮದಿಂದ ಅಧಿಕಾರಕ್ಕೆ ಬಂದಂಥದ್ದು.
ಈ ಎರಡು ವರ್ಷ ನಂತರ ಏನಾದ್ರು ಬದಲಾವಣೆ?
ಯಾರೊಬ್ಬರಾದ್ರೂ ನಾನು ನನ್ನಿಂದ ಬಂತು ಇನ್ನೊಂದ ಬಂತು ಅಂತ ಯಾರನ್ನ ಹೇಳ್ಕೊಂಡ್ರೆ ಅವ್ರ ದುರಹಂಕಾರ ಅಷ್ಟೆ.
ಹೌದು, ನಿಜ. ಹೌದು. ಈ ವೇಣುಗೋಪಾಲ್ ಹೇಳಿರುವಂಥದ್ದು ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಹೇಳಿರುವಂಥದ್ದು ಮತ್ತು ಪಕ್ಷದಲ್ಲಿ ಯಾರೇ ಇದ್ರು ಯಾರೇ ಹೋದ್ರು ಕೂಡ ಪಕ್ಷ ನಡೆಯುತ್ತೆ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜನ, ರಿಪಬ್ಲಿಕ್ ಟಿವಿ, ಬೆಂಗಳೂರು.
ಈ ನಡುವೆ ಸಿ ಎಂ ಗದ್ದುಗೆ ಫೈಟ್ ನಡುವೆ ರಾಜಣ್ಣ ರಾಜನಾಗುವ ಕನಸು, ನಾನು ಕೂಡ ಸಿ ಎಂ ಅಭ್ಯರ್ಥಿ ಅಂತ ಹೇಳೇ ಬಿಟ್ರು ರಾಜಣ್ಣ. ಡಿ ಸಿ ಎಮ್ಗಿಂತ ಡೈರೆಕ್ಟು. ಇದು ಹೆಂಗಾಗಿದೆ ಅಂದರೆ ಡಿ ಸಿ ಎಮ್ ಆಗ್ತೀನಿ ಅಂತಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ತೀನಿ ಅಂತಿದ್ದಾರೆ, ಆಮೇಲೆ ಈಗ ಸಿ ಎಮ್ಮು.
ಯತ್ನಾಳ್ ಅವರು ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಾನ್ ಸಿಎಂ ಅಂದ್ರು. ಅವರು ಫೈರ್ ಬ್ರ್ಯಾಂಡ್ ಬಿಜೆಪಿ ಪಾಳ್ಯದಲ್ಲಿ, ಇವರು ಫೈರ್ ಬ್ರ್ಯಾಂಡ್ ಆಗ್ತಿದ್ದಾರೆ.
ಹೌದು, ಇವರು ರಾಜಣ್ಣ, ಅವರು ಬಸವಣ್ಣ.
ಮಜಾ ಇದೆ, ನೀವು ಕರೆಕ್ಟ್ ಹೇಳಿದ್ದು. ನಾನು ಸಿ ಎಮ್ಮು, ನಾನು ಕೆ ಪಿ ಸಿ ಸಿ ಅಧ್ಯಕ್ಷ, ನಾನು ಡಿ ಸಿ ಎಮ್ ಅಂತ ಇವರು. ಬಿ ಜೆ ಪಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳು ನಾನೇ ಸಿ ಎಮ್ಮು, ಮುಂದೆ ನಾನೇ ಸಿ ಎಮ್ಮು ಅಂತ ಅಂತಿದ್ದಾರೆ. ಏ ಹೇಳ್ತಾನೆ ಹತ್ತು ವರ್ಷ ಆಗುತ್ತೆ.
ಬಟ್ ಇಬ್ಬರದು ಸೇಮು, ಅವ್ರ ಕ್ಷೇತ್ರ ಬಿಟ್ಟು ಆಚೆ ಬಂದಿಲ್ಲ, ಆ ಕ್ಷೇತ್ರಕ್ಕೆ ಮಾತ್ರ ಸ್ಟಿಕ್ ಆನ್ ಆಗಿ
ಹ್ಞೂ ಹೌದು, ಇವರು ಈ ಕ್ಷೇತ್ರ ಬಿಟ್ಟು ಬೇರೆ ಕೆಲಸಕ್ಕಾಗಲ್ಲ, ಅವರು ಆ ಕ್ಷೇತ್ರ ಬಿಟ್ಟು ಬೇರೆ ಕೆಲಸಕ್ಕಾಗಲ್ಲ.
ಬೇರೆ ಕೆಲಸಕ್ಕೆ. ಹೌದು,
ಸಿ ಆ ಪವರ್ ಇರ್ಬೋದು, ಯಾಕಂದರೆ ಅವ್ರಿಗೆ ಲೀಡೇ ಕೊಡ್ಲಿಕ್ಕೆ ಆಗಿಲ್ಲ.
ಕರೆಕ್ಟ್
ಆದರೆ ಒಂದು ಮಾತು ಹೇಳ್ತಾರೆ ಇವರು, ಒಂದು ಮಾತು ಹೇಳ್ತಾರೆ ಅಂದರೆ ಯಾರೂ ಎನ್ಯೂಟೇಬಲ್ ಅಲ್ಲ ಅನ್ನೋ ರೀತಿಯಲ್ಲಿ ನೆಹರು ನಂತರ ಯಾರು ಅಂತ ಕೇಳಿದಾಗ ಒಬ್ಬರು ಬಂದ್ರಲ್ವ ಅಂತ ಹೇಳಿ.
ಕರೆಕ್ಟ್.
ಆದರೆ ಇಲ್ಲೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಓಕೆ, ಯಾರು ಬೇಕಿದ್ರೂ ಮಾಡ್ಬೋದು ಅಂತಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಹೋಯ್ತಲ್ಲ, ನೀವೇನು ಹೇಳ್ತೀರಿ ನಮ್ಮ ನಾಯಕ ಸಿದ್ದರಾಮಯ್ಯ ಅಂತೇಳಿ, ಯಾಕೆ ಬರಲಿಲ್ಲ congress ಅಧಿಕಾರಕ್ಕೆ?
ಹ್ಮ್ ಹೌದು, ಕರೆಕ್ಟ್,
ನೀವು ಅಧಿಕಾರದಲ್ಲಿದ್ರಿ, ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ರಿ, ನೂರ ಇಪ್ಪತ್ತೊಂದು ಬಂದಿತ್ತು, ಆಮೇಲೆ ಎಂಬತ್ತು ಯಾಕೆ ಬಂತು?
ಹೌದು
ಅದನ್ನೇ dk shivakumar ಹೇಳ್ತಿರೋದು, ನಾನು ಕೂಡ ಬಂದ ಕಾರಣಕ್ಕಾಗಿ ಅಂತ.
ಹ್ಮ್
ಇವರಿಬ್ಬರು ಕೂಡ ಸಿದ್ದರಾಮಯ್ಯ ಮತ್ತು dk shivakumar ಇಬ್ಬರ ಕಾರಣಕ್ಕಾಗಿ ಅಂತ ಹೇಳ್ತಾನೆ ಇಲ್ಲ. dk shivakumar ಕಡೆಯವರು ಡಿ ಕೆ ಕಾರಣಕ್ಕಾಗಿ ಅಂತ, ಸಿದ್ದರಾಮಯ್ಯ ಕಡೆಯವರು ಸಿದ್ದರಾಮಯ್ಯ ಕಾರಣಕ್ಕಾಗಿ ಅಂತ. ಅಲ್ಲಿ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೋಯ್ತು, ಎಂಬತ್ತೇ ಬಂದಿದ್ದು.
ಹೌದು ಹ್ಮ್
ಈ ಬಾರಿ ಸಿದ್ದರಾಮಯ್ಯ ಮತ್ತು dk shivakumar ಇಬ್ಬರ ನೇತೃತ್ವದಲ್ಲಿ ಹೋಯಿತು.
ಹೌದು.
ಹಾಗಾಗಿ ಇಬ್ಬರ ಕಾರಣಕ್ಕಾಗಿ ಬಂದಿದ್ದು ಅಂತ ಇವರಲ್ಲಿ ಒಗ್ಗಟ್ಟು ಬರದೇ ಇದ್ದರೆ Congress ನ ನಿರ್ಮಾಣ ಮಾಡೋದಕ್ಕೆ ಇವರೇ ನಾಯಕರುಗಳು ಸಾಕು. ಈ ನಡುವೆ ಮುಖ್ಯಮಂತ್ರಿ ನಾನು ಆಗ್ತೀನಿ ಅಂತ ಹೇಳಿದರೆ ಕೇಳಿಸ್ಕೊಳ್ಳಿ ಏನು ಹೇಳಿದರು.
ಹೈಕಮಾಂಡ್ ನಿರ್ಧಾರನೇ ಅಂತಿಮ.
ಎಸ್ ಸಿ ಮಾಧವಪ್ಪರ ಒಂದು ಮಾತು ಎಸ್ ಸಿ ಮಾಧವಪ್ಪರ ಒಂದು ಮಾತನ್ನು ಹೇಳಿದ್ರು, ಅಂದ್ರೆ ಸಿಎಂ ಆಯ್ಕೆ ಸಂದರ್ಭದಲ್ಲಿ ಶಾಸಕರೆಲ್ಲರೂ ಕೂಡ ಅಭಿಪ್ರಾಯ ತೆಗೆದುಕೊಂಡು ವೋಟಿಂಗ್ ಹಾಕಿದ್ರು ಅಂತ. ನೀವು ಕೂಡ ಆ ಪ್ರಕ್ರಿಯೆ ಪಾಲ್ಗೊಂಡಿದ್ದು ನಿಜಾನ ಸರ್ ಅದು?
ಹೌದು, ಓಟಿ ವೋಟಿಂಗು ಹಾಕಿದ್ದೀನಿ ನಾನೇ. ಅವತ್ತು ಯಾರು ಕೇಳಲಿಲ್ಲ, ನಾನು ಒಬ್ಬನೇ ಹೇಳ್ದೆ. ನಾನು ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿನೇನು ಕಮ್ಮಿ ಇಲ್ಲ, ಆದರೂ ಕೂಡ ನಾನು ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಆಗಲಿ ಅಂತ ಅವ್ರಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಒಬ್ಬನೇ ಹೇಳ್ದವನು, ಯಾರು ಒಬ್ಬರು ಹೇಳಲಿಲ್ಲ.
ಮೀಟಿಂಗ್ ಅಲ್ಲಿ. ಹೌದು
ಮಹಾದೇವಪ್ಪನೂ ಹೇಳಲಿಲ್ಲ, ಯಾರೂ ಹೇಳಲಿಲ್ಲ, ನಾನು ಹೇಳ್ದವನು. ಹ್ಞೂ
ಹೌದೌದು ಸೊ ಈಗಲೂ ಕೂಡ ಮುಂದಿನ ಏನೇ ಪ್ರಕ್ರಿಯೆ ಆಗ್ಬೇಕಂದ್ರೂ ಕೂಡ ಶಾಸಕರ ಅಭಿಪ್ರಾಯ ವೋಟಿಂಗ್ ಬೇಕಾಗುತ್ತೆ ಅಂತ ಅನ್ಸುತ್ತೆ ಸರ್ ತಮಗೆ ಒಂದು?
ನೋಡಿ, ಒಟ್ಟಾರೆ congress ಪಾರ್ಟಿನಲ್ಲಿ ಏನೇ ಒಂದು ಬದಲಾವಣೆಗಳು, ಏನೇ ಒಂದು ಆಯ್ಕೆಗಳು ಆಗಬೇಕಾದ್ರೆ ಹೈಕಮಾಂಡ್ ನಿರ್ಧಾರನೇ ಅಂತಿಮ.
ಹೌದು. ಎಸ್ ಸಿ ಮಾಧವಪ್ಪರ ಒಂದು ಮಾತನ್ನು ಹೇಳಿದ್ರು, ಅಂದ್ರೆ ಸಿಎಂ ಆಯ್ಕೆ ಸಂದರ್ಭದಲ್ಲಿ ಶಾಸಕರೆಲ್ಲರೂ ಕೂಡ ಅಭಿಪ್ರಾಯ ತೆಗೆದುಕೊಂಡು ವೋಟಿಂಗ್.